Hi friends, welcome back to my channel. ಇವತ್ತು ಶನಿವಾರ. ಶನಿವಾರ ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಅಡುಗೆ ಮಾಡ್ಕೊತಿದ್ದೀನಿ ಪಲಾವ್ ನನಗೊಬ್ಬರಿಗೆ ಅಂದ್ಬಿಟ್ಟು. ಬೆಳಗ್ಗೆ ಚಪಾತಿ ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು, ಚಪಾತಿ ಇನ್ನೂ ಇದೆ. ಇವಾಗ ನಾನು ಚಪಾತಿ ತಿನ್ನಲ್ಲ, ನನಗೆ ಚಪಾತಿ ಇಷ್ಟ ಆಗಲ್ಲ, ಹಾಗಾಗಿ ನನಗೆ ಅಂತ ಇವಾಗ ಸಿಂಪಲಾಗಿ ಒಂದು ಪಲಾವ್ ಮಾಡ್ಕೊತಿದ್ದೀನಿ. ಬನ್ನಿ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಚಪಾತಿ ಮತ್ತು ಚಟ್ನಿ ಮಾಡಿದ್ದೆ. ಪಲ್ಯ ಏನು ಮಾಡಿರಲಿಲ್ಲ. ಬೆಳಗ್ಗೆ ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು, ಹಾಗಾಗಿ ಚಪಾತಿ ಮತ್ತು ಸಿಂಪಲಾಗಿ ಚಟ್ನಿ ಮಾಡಿಬಿಟ್ಟಿದ್ದೆ. ಇವಾಗ ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ನನಗೆ ರೈಸ್ ಪಲಾವ್ ಮಾಡ್ಕೊತಿದ್ದೀನಿ ನನಗೆ ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು. ಇವಾಗ ಚಳಿ ಇದೆಯಲ್ಲ ವೆದರು, ಹಾಗಾಗಿ ಬಿಸಿ ಬಿಸಿ ಏನಾದರೂ ಮಾಡ್ಕೊತೀನಿ ಅನ್ನಿಸ್ತಿತ್ತು. ಹಾಗಾಗಿ ಸ್ವಲ್ಪ ಸ್ಪೈಸಿಯಾಗಿ ಪಲಾವ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಿದ್ದೀನಿ. ಇಲ್ಲಿ ಫುಲ್ ಸಿಂಪಲಾಗೆ ಮಾಡಿಕೊಂಡೆ ನಾನು. ಯಾವುದೇ ರೀತಿಯಾದ ಪೌಡರ್ಸೇ ಆಗಲಿ ಏನೂ ಯೂಸ್ ಮಾಡಿಲ್ಲ. ಸಿಂಪಲಾಗಿ ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ಈ ವೆದರ್ಗಂತೂ ಚೆನ್ನಾಗಿತ್ತು. ಇದಕ್ಕೆ ಬೀನ್ಸು, ಕ್ಯಾರೆಟ್ ಮತ್ತು ಸೋಯಾ ಇತ್ತು, ಸ್ವಲ್ಪ ಸೋಯಾ ಚಂಕ್ಸ್ನ ಹಾಕ್ಬಿಟ್ಟು ಪಲಾವ್ನ ಮಾಡ್ಕೊತಿದ್ದೀನಿ. ತರಕಾರಿ ಏನು ಜಾಸ್ತಿ ಇರಲಿಲ್ಲ, ಹಾಗಾಗಿ ಸೋಯಾ ಚಂಕ್ಸ್ನೇ ಜಾಸ್ತಿ ಬಳಸ್ಕೊಂಡು ಪಲಾವ್ನ ಮಾಡ್ಕೊತಿದ್ದೀನಿ. ಸಿಂಪಲಾಗೆ ಮಾಡಿಕೊಂಡೆ, ಏನು ರೆಸಿಪಿ ಏನು ಶೂಟ್ ಮಾಡಿರಲಿಲ್ಲ. ಇನ್ನೊಂದ್ಸಲ ಯಾವಾಗಲಾದರೂ ಮಾಡಿದಾಗ ಈ ರೆಸಿಪಿನ ಶೇರ್ ಮಾಡ್ತೀನಿ. ಇವಾಗ ದಿಢೀರಂತ ಮಾಡ್ಕೊತಿದ್ನಲ್ಲ, ಹಾಗಾಗಿ ರೆಸಿಪಿನ ಶೇರ್ ಮಾಡೋಕ್ಕಾಗಲಿಲ್ಲ. ಈಗ ನೋಡಿ, ಪಲಾವ್ ರೆಡಿನೇ ಆಗೋಯ್ತು. ಒಂದು 10 ಮಿನಿಟ್ಸಲ್ಲೇ ಆಗಿಬಿಡುತ್ತೆ ಪಲಾವು. ಈ ವೆದರ್ಗೆ ಬಿಸಿ ಬಿಸಿ ಪಲಾವ್ ತಿಂತಿದ್ರೆ ಆಹಾ, ಏನು ಸಖತ್ತಾಗಿರುತ್ತೆ ಗೊತ್ತಾ? ಪಲಾವ್ ಅಂತೂ ಸಖತ್ತು ಟೇಸ್ಟಿಯಾಗಿ ಬಂದಿತ್ತು. ಇವಾಗ ಪಲಾವ್ ಜೊತೆಗೆ ಬೆಳಗ್ಗೆ ಮಾಡಿದ ಚಟ್ನಿ ಇತ್ತಲ್ಲ, ಅದನ್ನು ಸಹ ಹಾಕೊತಿದ್ದೀನಿ. ಪಲಾವ್ಗೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವತ್ತು ಮಧ್ಯಾಹ್ನದ ಊಟಕ್ಕೆ ಬಂದು ಸಿಂಪಲಾಗಿ ಪಲಾವ್, ಚಟ್ನಿ.
ಮತ್ತು ನಾನು ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದು ರೌಂಡ್ ನಿದ್ದೆನೂ ಸಹ ಆಯಿತು. ನನ್ನ ಮಗನ ಮಲ್ಗ್ಸೋಕೆ ಹೋಗಿ ಇವತ್ತು ನಾನು ಮಲ್ಕೊಂಬಿಟ್ಟಿದ್ದೀನಿ. ಇವಾಗ ಟೈಮ್ ಬಂದು 4:30. ಆಲ್ಮೋಸ್ಟ್ 1 ಅವರ್ ನಿದ್ದೆ ಮಾಡಿದ್ದೀನಿ ನಾನು. ಫುಲ್ ವೆದರೆಲ್ಲ ಚಳಿ ಚಳಿ ಇದೆ ಅಲ್ವಾ, ಹಾಗಾಗಿ ನಿದ್ದೆ ಬಂದ್ಬಿಟ್ಟಿದೆ. ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಇನ್ನೂ ಪಾತ್ರೆ ತೊಳೆದಿಲ್ಲ, ಅಂದರೆ ಬೆಳಗ್ಗೆ ಪಾತ್ರೆ ತೊಳೆದಿದ್ದೆ. ಈಗ ಮಧ್ಯಾಹ್ನ ಊಟ ಮಾಡಿದ ಪಾತ್ರೆನೇ ತೊಳೆದಿರಲಿಲ್ಲ, ಇವಾಗ ಪಾತ್ರೆ ತೊಳಿಬೇಕು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇವಾಗ ಫಸ್ಟು ಮಿಷಿನಿಗೆ ಬಟ್ಟೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಮಿಷಿನ್ಗೆ ಬಟ್ಟೆ ಹಾಕ್ತಿದ್ದೀನಿ. ವೆದರ್ ಬೇರೆ ಈ ರೀತಿ ಇದೆಯಲ್ಲ, ಬಟ್ಟೆ ಒಣಗುತ್ತೋ ಇಲ್ವೋ ಅಂದ್ಬಿಟ್ಟು ಫಸ್ಟ್ ಬಟ್ಟೆ ಹಾಕ್ತಿದ್ದೀನಿ. ಆಮೇಲೆ ನನಗೆ ಯಾಕೋ ಕಾಫಿ ಕುಡಿಬೇಕು ಅನಿಸ್ತು ಈ ವೆದರ್ಗೆ, ಹಾಗಾಗಿ ಇವಾಗ ಕಾಫಿ ಮಾಡ್ಕೊತಿದ್ದೀನಿ. ನಾನು ಯೂಶ್ವಲಾಗಿ ಕಾಫಿ ಕುಡಿಯಲ್ಲ, ಇವತ್ತು ಕುಡಿಬೇಕು ಅನಿಸ್ತು, ಅದಕ್ಕೆ ಸ್ವಲ್ಪ ಸ್ಟ್ರಾಂಗಾಗಿ ಕಾಫಿ ಮಾಡಿಕೊಂಡೆ ನನಗೆ ಅಂತ. ನನ್ನ ಮಗನಿಗೆ ಅಂದ್ಬಿಟ್ಟು ಅರ್ಶಿನದ ಹಾಲು ಮಾಡಿಕೊಟ್ಟೆ. ಅವನಿಗೆ ಸ್ವಲ್ಪ ವೆದರ್ ಈ ರೀತಿ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಅರ್ಶಿನದ ಹಾಲು ಕೊಟ್ಟರೆ ಗಂಟ್ಲಿಗೆ ಹಿತ ಆಗುತ್ತೆ ಅಂದ್ಬಿಟ್ಟು ಅವನಿಗೆ ಅರ್ಶಿನದ ಹಾಲು ಕೊಟ್ಬಿಟ್ಟು ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಹಸ್ಬೆಂಡ್ ಬರ್ತಾ ಹಾಗೆ ಗೋಬಿ ತೊಗೊಂಬಂದಿದ್ರು. ಈ ವೆದರ್ಗಂತೂ ಒಂದು ಒಳ್ಳೆ ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಗೋಬಿ ತಿಂದು ಆಮೇಲೆ ಅಮ್ಮನ ಮನೆಗೆ ಹೊರಟೆ. ಅಮ್ಮ ಕಾಲ್ ಮಾಡಿದರು ಬಾ ಅಂತ. ಇಲ್ಲ ಬರಲ್ಲ ಅಂತ ಹೇಳಿದ್ದೆ ಅಮ್ಮಂಗೆ, ಬರ್ತೀನಿ ಅಂತ ಹೇಳಿರಲಿಲ್ಲ. ಹಾಗೆ ಹೋದ್ವಿ. ನಮ್ಮಮ್ಮ ಫುಲ್ ಸರ್ಪ್ರೈಸು, ಬರಲ್ಲ ಅಂತ ಹೇಳಿದ್ದೆ ಬಂದುಬಿಟ್ಟಿದ್ಯಾ ಅಂತ ಅಂದರು. ಅಷ್ಟೊತ್ತಿಗೆ ಅಮ್ಮ ಬೆಳಗ್ಗೆನೇ ಸಾಂಬಾರು ಮಾಡಿದ್ರಂತೆ, ಉಪ್ಸಾರು, ಅದಕ್ಕೇ ರೈಸ್ ಮಾಡಿದ್ದಾರೆ. ಈ ಕಡೆ ನೆಂಚ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಹಪ್ಳನೂ ಸಹ ಕರಿತಿದ್ದಾರೆ. ಈ ಕಡೆ ಸಾಂಬಾರು ಬಿಸಿಗಿಟ್ಟಿದ್ದಾರೆ.
ಇವಾಗ ಎಣ್ಣೆ ಬಿಸಿ ಇಟ್ಟಿದ್ರಲ್ಲ, ಹಪ್ಪಳನ ಕರಿತಿದ್ದಾರೆ. ನನ್ನ ಮಗಂಗೆ ಹಪ್ಪಳ ಇಷ್ಟ, ಹಾಗಾಗಿ ಅವ್ವ ನಾನು ಹಾಕ್ತೀನಿ ಹಪ್ಪಳನ ಅಂತ ಹೇಳ್ಬಿಟ್ಟು ಹಾಕ್ತಿದ್ದಾನೆ. ಈಗ ನೋಡಿ ನಿಧಾನಕ್ಕೆ ಹಾಕು ಅಂತ ಹೇಳ್ಬಿಟ್ಟು ದೂರದಲ್ಲಿ ನಿಂತ್ಕೊಂಡು ಹಾಕ್ತಿದ್ದಾರೆ. ನನ್ನ ಮಗಂಗೆ ಹಪ್ಪಳ ಇಷ್ಟ, ಹಾಗಾಗಿ ಮಾಡಿಕೊಡ್ತಿದ್ದಾರೆ. ನಾನು ಇಲ್ಲಿ ವೀಡಿಯೋ ಎಡಿಟಿಂಗ್ ಮಾಡ್ತಿದ್ದೆ. ನನ್ನ ಮಗ ನೋಡಮ್ಮ ಎಷ್ಟು ದೊಡ್ಡ ಹಪ್ಪಳ ಅಂದ್ಬಿಟ್ಟು ಇವಾಗ ನನಗೆ ತೊಗೊಂಬಂದು ಕೊಟ್ಟಿದ್ದಾನೆ ತಿನ್ನೋಕ್ಕೆ ಅಂದ್ಬಿಟ್ಟು. ನಮ್ಮಮ್ಮ ಆಯಿತು ವೀಡಿಯೋ ಆಮೇಲೆ ಎಡಿಟ್ ಮಾಡಿವಂತೆ, ಫಸ್ಟ್ ಊಟ ಮಾಡು ಅಂದ್ಬಿಟ್ಟು ಅಲ್ಲಿಗೇ ಊಟ ಹಾಕ್ಕೊಟ್ರು. ಅನ್ನ, ಉಪ್ಸಾರು ಮತ್ತು ಇವತ್ತಿನ ಊಟ ಬಂದ್ಬಿಟ್ಟು ಹಪ್ಪಳ, ಸೈಡ್ಸ್ಗೆ ಅಂದ್ಬಿಟ್ಟು ಹಪ್ಪಳ. ಇದು ಊಟ ಮಾಡಿಬಿಟ್ಟು ಮತ್ತೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವಾಗ ಎದ್ಬಿಟ್ಟು ಅಮ್ಮ ಟೊಮೊಟೊ ಬಾತ್ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ರೆಸಿಪಿ ಶೂಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಮಾಡ್ಕೊತಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನಮ್ಮಮ್ಮ. ಇವತ್ತು ಎಲ್ಲ ಹಾಗೆ ಕಟ್ ಮಾಡಿಬಿಟ್ಟು ಹಾಕಿ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ವೀಡಿಯೋ ರೆಕಾರ್ಡ್ನ ಮಾಡ್ಕೊತಿದ್ದೀನಿ. ಸಖತ್ತಾಗಿರುತ್ತೆ ಟೇಸ್ಟು. ಇವಾಗ ಒಂದು ಕುಕ್ಕರ್ಗೆ ಒಂದು 3 ಸ್ಪೂನ್ ಆಗೋಷ್ಟು ಎಣ್ಣೆ, ಚಕ್ಕೆ, ಲವಂಗ, ಪಲಾವ್ ಸ್ಪೈಸಸ್ ಏನೇನಿದೆಯೋ ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸೋಂಪು, ಕಸ್ತೂರಿ ಮೇಥಿ ಎಲ್ಲ ಹಾಕ್ಕೊಂಡು ಇವಾಗ ಜಜ್ಜಿಟ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದು ಈ ಶುಂಠಿ ಬೆಳ್ಳುಳ್ಳಿ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು. ಇಲ್ಲಿ ನಾವು ಯಾವುದೇ ರೀತಿ ಮಸಾಲಾನ ರುಬ್ಬಿಲ್ಲ, ಹಾಗೇ ಮಾಡ್ತಿರೋದು ಸಿಂಪಲ್ಲಾಗಿ ದಿಢೀರಂತ. ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ಗೆ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಿಟ್ಟು ಈ ರೀತಿ ಜಜ್ಜಿಬಿಟ್ಟು ಹಾಕೋಬೋದು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡ್ಕೊಂಡಿರೋಂಥ ಟೊಮೊಟೊ, ಇಲ್ಲಿ ಒಂದು 4 ಟೊಮೊಟೊನ ತೊಗೊಂಡಿದ್ದೀವಿ ನಾವು.
ಇವಾಗ ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಅದು ಟೊಮೊಟೊ ಒಂದು 50% ಕುಕ್ ಆಗೋವರೆಗೂ ಕುಕ್ ಮಾಡಿಕೊಂಡು ಆಮೇಲೆ ಇವಾಗ ಕೊತ್ತಂಬರಿನ ಹಾಕ್ಕೊಂಡು, ಕೊತ್ತಂಬರಿ ಪುದೀನನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀವಿ ಎಣ್ಣೆಲೇ. ಟೊಮೊಟೊ ಫುಲ್ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು 80% ಟೊಮೊಟೊ ಕುಕ್ ಆಗಿದೆ. ಇವಾಗ ಸ್ವಲ್ಪ ಅರಶಿನ, 1 ಸ್ಪೂನಷ್ಟು ಚಿಕನ್ ಮಸಾಲ ಪೌಡರ್ನ ಯೂಸ್ ಮಾಡಿದ್ದೀವಿ ನಾವಿಲ್ಲಿ. ಈ ಚಿಕನ್ ಮಸಾಲ ಹಾಕೋದ್ರಿಂದ ಟೇಸ್ಟು ಡಿಫರ್ ಆಗುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಟೊಮೊಟೊ ಎಲ್ಲ ನೀಟಾಗಿ ಕುಕ್ ಆಗಬೇಕು, ಸಾಫ್ಟ್ ಆಗಬೇಕು ಟೊಮೊಟೊ, ಆ ರೀತಿ ಫ್ರೈ ಮಾಡ್ಕೋಬೇಕು. ನೋಡಿ ಇವಾಗ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಇವಾಗ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರಲ್ವ, ಹಾಗಾಗಿ ಇವಾಗ ನಾವು 1 ಗ್ಲಾಸ್ ಅಕ್ಕಿ ಯೂಸ್ ಮಾಡ್ತಿದ್ದೀವಿ. ಅದಕ್ಕೆ 2 ಗ್ಲಾಸ್ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ನೋಡಿ ಇವಾಗ ನೀರು ಹಾಕ್ಬಿಟ್ಟು ಕುದಿಯೋಕ್ಕೆ ಅಂತ ಬಿಟ್ಟಿದ್ದೀವಿ.
ಇಲ್ಲಿ ನಮ್ಮ ಅಮ್ಮನ ವೀಡಿಯೋ ಮಾಡ್ತಿದ್ದೆ, ಅದಕ್ಕೆ ನಮ್ಮಮ್ಮ ನನ್ನ ವೀಡಿಯೋ ಮಾಡಬೇಡ, ಇದಂತೂ ಮಾತ್ರ ವೀಡಿಯೋ ಮಾಡು ಅಂತ ಹೇಳ್ತಿದ್ರು. ಇವಾಗ ನೋಡಿ ಚೆನ್ನಾಗಿ ಕುದೀತಿದೆ. ಈ ಟೈಮಲ್ಲಿ ನಾವು ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ಕೊತಿದ್ದೀವಿ. ನೀವು ಬೇಕಾದರೆ ನೀರು ಹಾಕೋಕ್ಕಿಂತ ಮುಂಚೆನೇ 1 ನಿಮಿಷ ಹುರ್ಕೊಂಡು ಆಮೇಲೆ ನೀರು ಹಾಕೋಬೋದು. ನಾವು ಈ ರೀತಿ ಮಾಡ್ತಿದ್ದೀವಿ. ಈ ರೀತಿ ಮಾಡೋದ್ರಿಂದ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಹಾಗಾಗಿ ಇವಾಗ ಅಕ್ಕಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು 1 ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತೀವಿ.
ನೋಡಿ, ಈ ರೀತಿ ಕುದೀತಿರ್ಬೇಕಾದ್ರೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಸ್ಬಿಟ್ಟು 1 ವಿಷಲ್ ಬರ್ಸ್ಕೊಂತು ಅಂದರೆ ಸೂಪರ್ ಟೇಸ್ಟಿಯಾಗಿರುವಂಥ ಟೊಮೆಟೊ ಬಾತ್ ರೆಡಿ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ಏನು ತರಕಾರಿ ಇಲ್ಲ, ಏನು ಮಾಡೋದು ಅನ್ನೋ ಟೈಮಲ್ಲಿ ಒಂದು ಸಲ ಇದನ್ನು ಟ್ರೈ ಮಾಡಿ, ಸಖತ್ ಇಷ್ಟ ಆಗುತ್ತೆ. ಹಾಗೆ ಬ್ರೇಕ್ಫಾಸ್ಟೆಲ್ಲ ಮುಗಿಸ್ಕೊಂಡು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ನಮ್ಮ ಮನೆಗೆ ಬರೋಕ್ಕೆ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಹಸ್ಬೆಂಡು ಬರ್ತಿದ್ದೀನಿ ರೆಡಿಯಾಗಿರು ಅಂತ ಹೇಳಿದರು. ಹಾಗಾಗಿ ರೆಡಿಯಾಗಿ ವೆಯ್ಟ್ ಮಾಡ್ತಿದ್ದೀನಿ. ಅವ್ರು ಬಂದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇವಾಗ ನಮ್ಮ ಮನೆ ಕಡೆಗೆ ಹೊರಟಿದ್ದೀವಿ.
ಈಗ ಅಮ್ಮ ಮನೆಯಿಂದ ಬಂದೆ. ಬಂದಮೇಲೆ ಹಸ್ಬೆಂಡು ಚಿಕನ್ ತೊಗೊಂಬಂದು ಕೊಟ್ಟರು, ಬಿರಿಯಾನಿ ಮಾಡು ಅಂತ. ದಮ್ ಬಿರಿಯಾನಿ ಬೇಕಂತೆ ಅವ್ರಿಗೆ. ಹಾಗಾಗಿ ಇವಾಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಮ್ಯಾರಿನೇಟ್ ಆಗೋಕ್ಕೆ ಚಿಕನ್ನು ಸಹ ಇಟ್ಟಿದ್ದೀನಿ. ಇಲ್ಲಿ ಬಾಸುಮತಿ ರೈಸ್ನ ನೆನೆಯಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಇವಾಗ ಮ್ಯಾರಿನೇಟ್ ಆಗಿರೋ ಚಿಕನ್ನ ಹಾಕಬೇಕು. ಇದ್ರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಒಂದ್ಸಲ ಹೋಗಿ ವಿಸಿಟ್ ಮಾಡಿ, ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ನಿಜವಾಗ್ಲೂ ಸಖತ್ ಇಷ್ಟ ಆಗುತ್ತೆ. ಇವಾಗ ಚಿಕನು ಸಹ ಕುಕ್ ಆಗಿದೆ, ರೈಸು ಸಹ ಮಾಡಿಟ್ಕೊಂಡಿದ್ದೀನಿ. ಇವಾಗ ಲೇಯರ್ ಮಾಡಿಬಿಡ್ಬೇಕು. ಇದು ಲೇಯರ್ ಬಿರಿಯಾನಿ ಅಂತಲೇ ಫೇಮಸ್ಸು. ಇದು ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಟೈಮ್ ತೊಗೊಂಡು ಮಾಡ್ತು ಅಂದರೆ ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿರುತ್ತೆ. ನಾರ್ಮಲ್ ಬಿರಿಯಾನಿಗಿಂತ ಇದೇ ಚೆನ್ನಾಗಿರುತ್ತೆ. ಇವಾಗ ಲೇಯರ್ ಮಾಡ್ತಾ ಇದ್ದೀನಿ. ಈಗ ಒಂದು ಲೇಯರ್ ರೈಸ್ ಹಾಕಿದ್ದೀನಿ. ಇವಾಗ ಒಂದು ಲೇಯರು ನಾನು ಕೇಸರಿನ ಬಿಸಿನೀರಲ್ಲಿ ನೆನೆಸಿ ಹಾಕ್ಕೊತಿದ್ದೀನಿ. ಕೇಸರಿ ಇದು. ನಾನು ಯಾವುದೇ ರೀತಿಯಾದಂಥ ಕಲರ್ಸ್ ಯೂಸ್ ಮಾಡಲ್ಲ, ಹಾಗೇನೆ ಮಾಡೋದು. ಇವಾಗ ಇನ್ನೊಂದು ಲೇಯರ್ಗೆ ನಾನು ಈಗ ಈರುಳ್ಳಿನ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊತಿದ್ದೀನಿ.
ರೆಸ್ಟೋರೆಂಟ್ ಸ್ಟೈಲ್ ಥರ, ರೆಸ್ಟೋರೆಂಟಲ್ಲೆಲ್ಲ ತಿಂತೀವಲ್ಲ ಅದೇ ರೀತಿಯೇ ಟೇಸ್ಟ್ ಕೊಡುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಈರುಳ್ಳಿ ಹಾಕಿದ್ದಾಯಿತು. ಈಗ ನಾನು 3 ಲೇಯರಾಗಿ ಮಾಡ್ಕೊತಿದ್ದೀನಿ. ಒಂದು ಲೇಯರು ಕೇಸರಿ, ಒಂದು ಲೇಯರ್ ಮತ್ತು ಈರುಳ್ಳಿ. ಇವಾಗ ಇನ್ನೊಂದು ಲೇಯರ್ಗೆ ನಾನು ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನ ಹಾಕ್ಕೊತಿದ್ದೀನಿ. ನೋಡಿ, ಈವನ್ನಾಗಿ ಮಾಡ್ಕೋಬೇಕು. ಸ್ವಲ್ಪ ಪೇಷನ್ಸಿಂದ ಮಾಡಬೇಕಿದು, ಇಲ್ಲಾಂದರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಎಷ್ಟು ನಾವು ಟೈಮ್ ಕೊಟ್ಟು ಮಾಡ್ತೀವೋ ಅಷ್ಟು ಟೇಸ್ಟ್ ಬರುತ್ತಿದು. ಇವಾಗ ನೋಡಿ, 3 ಲೇಯರ್ ಆಗಿದೆ. ಈಗ ನಾನು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಾನು ಕುಟಾಣಿನ ಇಟ್ಟಿದ್ದೀನಿ. ಇವಾಗ ಇದನ್ನು ಒಂದು 20 ನಿಮಿಷ ಬಿಡ್ತೀನಿ. ಫ್ಲೇಮ್ನ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು. ತವಾ ಮೇಲೆ ನಾನೇನು ಬಿರಿಯಾನಿಗೆ ರೆಡಿ ಮಾಡಿದ್ನೋ ಅದನ್ನು ಇಟ್ಟಿದ್ದೀನಿ. ಇದು ನನ್ನ ಹಸ್ಬೆಂಡ್ ಫೇವ್ರೆಟ್ ಬಿರಿಯಾನಿನೇ ಅಂತಲೇ ಹೇಳ್ಬೋದು. ಇದು ಮಾಡಿದ್ಮೇಲೆ ಯಾವಾಗಲೂ ಇದೇ ಬಿರಿಯಾನಿನೇ ಕೇಳ್ತಿರ್ತಾರೆ. ನೀವು ಒಂದ್ಸಲ ಟ್ರೈ ಮಾಡಿ.
ಬಿರಿಯಾನಿನ ದಮ್ ಕಟ್ಟಕ್ಕೆ ಇಟ್ಬಿಟ್ಟು ಒಂದು ಸ್ಟಿಚಿಂಗ್ ಇತ್ತು, ಅರ್ಜೆಂಟಾಗಿ ಕೊಡಬೇಕಿತ್ತು. ಅಂದರೆ ರೆಡಿಮೇಡ್ ಟಾಪು ಫಿಟ್ಟಿಂಗ್ ಇಟ್ಕೊಡ್ಬೇಕಿತ್ತು. ಹಾಗಾಗಿ ಇವಾಗ ಅದನ್ನು ದಮ್ ಕಟ್ಟಕ್ಕೆ ಹೆಂಗಿದ್ರು ಒಂದು 20 ನಿಮಿಷ ಬೇಕಲ್ಲ, ಹಾಗಾಗಿ ಅಷ್ಟೊತ್ತಿಗೆ ಸ್ವಲ್ಪ ಸ್ಟಿಚ್ ಮಾಡಿಬಿಡೋಣ, ಮುಗ್ದೋಗ್ಬಿಡುತ್ತೆ. ಒಂದೇ ಒಂದು ಟಾಪ್ ಇತ್ತು, ಅರ್ಜೆಂಟಾಗಿ ಕೊಡಬೇಕಿತ್ತು. ಹಾಗಾಗಿ ಬೇಗ ಬೇಗ ಸ್ಟಿಚಿಂಗ್ನ ಮಾಡ್ತಿದ್ದೀನಿ.
ಸ್ವಲ್ಪ ಸ್ಟಿಚಿಂಗ್ ಇತ್ತು, ಅದು ದಮ್ ಕಟ್ಟಕ್ಕೆ ಇಟ್ಬಿಟ್ಟು ಬಂದುಬಿಟ್ಟು ಇವಾಗ ಸ್ಟಿಚ್ ಮಾಡಿದೆ. ಇವಾಗ ಹೇಗಾಗಿದೆ ಅಂತ ನೋಡೋಣ ಬನ್ನಿ.
ಈಗ ಸ್ಟಿಚಿಂಗು ಸಹ ಆಯಿತು. ಇವಾಗ ದಮ್ ಕಟ್ಟಿದ್ನಲ್ಲ ಬಿರಿಯಾನಿನ ನೋಡ್ತಾ ಇದ್ದೀನಿ. ಒಂದು 20 ಮಿನಿಟ್ಸ್ ಬಿಟ್ಟು, ಒಂದು 15 ಮಿನಿಟ್ಸು ಬಿಟ್ಟಿದ್ದೆ. ಈಗ ನೋಡಿ ಎಷ್ಟು ನೀಟಾಗಿದೆ. ನಾನು ಯಾವುದೇ ರೀತಿಯಾದಂಥ ಕಲರ್ ಏನು ಯೂಸ್ ಮಾಡಿಲ್ಲ ನೋಡಿ. ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ಆ ಚಳಿ, ಮಳೆ ಬೇರೆ ಹೋಯ್ತಿತ್ತು, ಆ ಚಳಿ ವೆದರ್ಗೆ ಇದಂತೂ ಸಖತ್ತಾಗಿತ್ತು. ಒಂದು ಸಲ ಟ್ರೈ ಮಾಡಿ ನೀವು, ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಊಟ ಎಲ್ಲ ಆಯಿತು. ಊಟ ಬಂತು ದಮ್ ಬಿರಿಯಾನಿ ಮಾಡಿದ್ನಲ್ಲ ಅದೇ ಆಯಿತು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.